ಆ ಹೆಂಡತಿ ಅಂತಾಳ, ನೀನ ಕೈ ಬಿಟ್ಟು ಹೋಗ್ಬಿಟ್ರೆ ನಮ್ಮನ್ನು ಜೋಪಾನ ಮಾಡೋರು ಯಾರು? ಅಪ್ಪ ಸದ್ಗುರು ಸಿದ್ಧಾರೂಢನೇ, ನನ್ನ ಗಂಡನ ಪರಿಸ್ಥಿತಿ ಹಿಂಗಾಗೈತಿ, ನೀನಾದ್ರೂ ಈಗ ಮಠದಲ್ಲಿ ಇಲ್ಲ, ನನ್ನ ಗಂಡ ನಮ್ಮನ್ನ ಕೈ ಬಿಟ್ಟು ಹೋದ ಅಂತಂದ್ರೆ ನಮ್ಮ ಜೀವನದ ಗತಿ ಹೆಂಗ, ನಮ್ಮ ಜೀವನ ನಡೆಯೋದು ಹೆಂಗ? ಎಲ್ಲಿರುವ ಸದ್ಗುರು ಸಿದ್ಧಾರೂಢನೇ ಬೇಗನೆ ಬಾರಪ್ಪ, ಬೇಗನೆ ಬರ್ಬೇಕಂತ ಸಿದ್ಧಾರೂಢರ ನಾಮಸ್ಮರಣೆ ಮಾಡಿದಾಗ ಅಲ್ಲಿ ಸಿದ್ಧಾರೂಢರ ಮುಂದೆ ಪ್ರತ್ಯಕ್ಷರಾಗ್ತಾರೆ. ಸಿದ್ಧಾರೂಢರ ಪಾದಕ್ಕೆ ಬಿದ್ದು, ಯಪ್ಪ ನನ್ನ ಗಂಡನನ್ನು ಬದುಕಿಸಿಕೊಡು. ಸಿದ್ಧಾರೂಢರಂತಾರ, ಅವನ ಹಣೆ ಬರ ಅಷ್ಟೇ ಐತಿ, ನಾನು ಎಲ್ಲಿಂದ ಬದುಕಿಸಲಿ ಅಂತಂದಾಗ ಆ ಹೆಣ್ಮಗಳು ಅಂತಾಳ, ನೀವು ಶಾಸ್ತ್ರದಲ್ಲಿ ಹೇಳ್ತಾ ಇದ್ರಿ ಧರ್ಮವಂತರಾಗಿ ಬಾಳ್ರಿ, ನೀತಿವಂತರಾಗಿ ಬಾಳ್ರಿ, ಗುರು ಸೇವಾ ಮಾಡ್ರಿ, ಪುಣ್ಯವನ್ನ ಮಾಡ್ರಿ, ಆ ಪುಣ್ಯ ನಿಮ್ಮನ್ನ ಕಾಪಾಡ್ತೈತೆ ಅಂತ ನೀವು ಹೇಳಿದ್ರಿ. ಮತ್ತೆ ನನ್ನ ಗಂಡ ನಾನು ನಿನ್ನ ಮಠದಲ್ಲಿ ಸೇವಾ ಮಾಡಿಲ್ಲೇನು? ನಾವು ಸೇವಾ ಮಾಡ್ತಕ್ಕಂಥ ಪುಣ್ಯ ಅಂತಕ್ಕಂಥದ್ದು ಏನಾದ್ರೂ ಇತ್ತಂದ್ರೆ ಇವತ್ತು ನನ್ನ ಗಂಡನ ನೀನು ಬದುಕಿಸಬೇಕು. ಸಿದ್ಧಾರೂಢರು ತಮ್ಮ ಹೆಗಲ ಮೇಲಿರ್ತಕ್ಕಂಥ ಒಲ್ಲಿಯನ್ನ ಆತನ ಮೇಲೆ ಮುಚ್ತಾರೆ. ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಂಡು ಕೂತ್ಕೊಂಡು, ಬಸಪ್ಪ ನೀನಂತೂ ಸೇವಾ ಮಾಡಿದ್ದು ಸತ್ಯ, ಎದ್ದೇಳು ನೀನು, ನೀನೇನು ಪುಣ್ಯ ಮಾಡಿದಿ, ಶ್ರೀಮಠಕ್ಕೆ ಬಂದು ಸೇವಾ ಮಾಡಿಲ್ಲ, ಆ ಸೇವಾ ಪುಣ್ಯದಿಂದ ನಿನ್ನ ಆಯುಷ್ಯವನ್ನ ಹನ್ನೊಂದು ವರ್ಷ ವೃದ್ಧಿ ಮಾಡೀನಿ, ಎದ್ದೇಳು ಅಂತೇಳಿ ಸದ್ಗುರು ಸಿದ್ಧಾರೂಢರು ಸತ್ತು ಬಿದ್ದಿರ್ತಕ್ಕಂಥ ಯಾವ ಶರಣಪ್ಪನ ತಲೆ ಮೇಲೆ ಹಸ್ತವನ್ನು ಇಟ್ಟಾಗ ಸತ್ತು ಹೋಗಿರ್ತಕ್ಕಂಥ ಯಾವ ಶರಣಪ್ಪನು ಎದ್ದು ಕೊಡ್ತಾ ಇದ್ದಾನೆ, ಎದ್ದು ಕೊಡ್ತಾ ಇದ್ದಾನೆ. ದಕ್ಷಿಣ ಪ್ರದೇಶದಲ್ಲಿ ಮುಕ್ತಾಪುರ ಅಂತಕ್ಕಂಥ ಒಂದು ಗ್ರಾಮ, ಆ ಗ್ರಾಮದಲ್ಲಿ ಬ್ರಾಹ್ಮಣರ ಕುಟುಂಬ, ಅವರಿಗೆ ಐದು ಜನ ಮಕ್ಕಳು. ಆ ಕೊನೆಯವನಿಗೆ ಶಂಕರ ಅಂತೇಳಿ ಹೆಸರನ್ನಿಟ್ಟಿದ್ದರು. ಭಗವದ್ಗೀತೆಯನ್ನು ಓದುತ್ತಾ ಇದ್ದ. ಮುಂದೆ ಒಮ್ಮೆ ಸದ್ಗುರು ಸಿದ್ಧಾರೂಢ ಹೆಸರನ್ನು ಕೇಳಿ ಹುಬ್ಬಳ್ಳಿಯ ಮಠಕ್ಕೆ ಬರುತ್ತಾನೆ. ಸಿದ್ಧಾರೂಢ ಪಾದಕ್ಕೆ ನಮಸ್ಕಾರವನ್ನು ಮಾಡಿ ನಿತ್ಯವೂ ಭಗವದ್ಗೀತೆಯನ್ನು ಓದ್ತಾ ಇದ್ನಲ್ಲ, ನನಗೆ ಗುರುಪದೇಶವನ್ನು ಮಾಡಬೇಕು ಅಂತಂದಾಗ ಸಿದ್ಧಾರೂಢ ಅಂತಾರ, ಕಂಡ ಕಂಡವರಿಗೆ ಉಪದೇಶ ಮಾಡ್ಲಿಕ್ಕೆ ಬರೋದಿಲ್ಲಪ್ಪ, ಅದಕ್ಕಿನ್ನೂ ನೀನು ಯೋಗ್ಯನಾಗಿಲ್ಲ, ನಿನ್ನ ಮನಸ್ಸು ಸ್ಥಿರಕ್ಕೆ ಬಂದ ಮೇಲೆ ನೀನು ನನ್ನ ಮಠಕ್ಕೆ ಬಾ, ಅಂದು ನಿನಗೆ ಉಪದೇಶವನ್ನು ಮಾಡ್ತೀನಿ ಅಂತ ಸಿದ್ಧಾರೂಢರು ಹೇಳ್ತಾರೆ. ಆ ಶಂಕರ ಅಂತಕ್ಕಂಥ ವ್ಯಕ್ತಿ ನಿತ್ಯವೂ ಧ್ಯಾನ ಮಾಡಿ ಧ್ಯಾನ ಮಾಡಿ ಮನಸ್ಸು ಪೂರ ಗಟ್ಟಿಯಾಗಿಬಿಡ್ತೀವಿ. ಮನೆಯನ್ನು ಬಿಟ್ಟು ಬಂದ. ಊರ ಸಮೀಪದಲ್ಲಿರ್ತಕ್ಕಂಥ ಬೆಟ್ಟದ ಮೇಲೆ ಗುಡ್ಡದ ಮೇಲೆ ಒಂದು ದೇವಸ್ಥಾನ ಇತ್ತಲ್ಲ, ಅಲ್ಲಿ ವಾಸ ಮಾಡಿದ ಏಕಾಂತ ಸ್ಥಳದಲ್ಲಿ. ಮನಸ್ಸಿಗೆ ಏಕಾಗ್ರತೆ ಬರಬೇಕಾದ್ರೆ ನಿರ್ಜನವಾಗಿರ್ತಕ್ಕಂಥ ಪ್ರದೇಶದಲ್ಲಿ ಧ್ಯಾನವನ್ನು ಮಾಡ್ತಾ ಇದ್ದ, ಯೋಗವನ್ನು ಸಾಧನೆ ಮಾಡ್ತಾ ಇದ್ದ. ಆತನಿಗೆ ತಂದೆ ತಾಯಿ ಬುತ್ತಿಟ್ಟು ಹೋದಾಗ ಬುತ್ತಿ ಬಿಚ್ಚಿ ಪ್ರಸಾದ ಮಾಡುವ ಕಾಲಕ್ಕೆ ಒಂದು ನಾಯಿ ಬಂದು ಆ ತಾಟಿನಲ್ಲಿ ಬಾಯಿ ಹಾಕ್ತಾ ಇತ್ತು. ಆ ಶಂಕರನಿಗೆ ಆ ನಾಯಿ ನಾಯಿ ರೂಪದಲ್ಲಿ ಕಾಣಲಿಲ್ಲ, ದೇವರ ರೂಪದಲ್ಲಿ ಕಂಡಿತು. ಅಣುರೇಣು ತೃಣಕಾಷ್ಟಗಳಲ್ಲಿ ದೇವರಿದ್ದಾರಂತಕ್ಕಂಥ ವಿಚಾರವನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಶಂಕರ ಆ ನಾಯಿ ಸಂಗಡ ಪ್ರಸಾದವನ್ನು ಮಾಡ್ತಾನೆ. ಅಂದು ಸದ್ಗುರು ಸಿದ್ಧಾರೂಢರು, ಈಗ ಬಾ ಮಗನೇ, ನಿನ್ನ ಮನಸ್ಸು ಗಟ್ಟಿಯಾಗೈತಿ, ನಿನಗೆ ದೇಹ ಭಾವ ಅಂತಕ್ಕಂಥದ್ದು ಹೋಗೈತಿ, ನಿನಗೆ ಗುರುಪದೇಶ ಮಾಡ್ತಾರೆ ಅಂದಾಗ ಯಾವ ಶಂಕರ ಹಗಲು ರಾತ್ರಿಯಲ್ಲಿ ನಡ್ಕೊಂತ ಬರ್ತಾ ಇದ್ದಾನೆ. ಮಳೆಗಾಲ ದಿನ ನದಿಗಳು ತುಂಬಿರಲಿಕ್ಕೆ ಆ ನದಿಯ ದಡಕ್ಕೆ ಬಂದ ನಿಂತಾನ. ಅರಗೋಲಿನಲ್ಲಿ ಮಂದಿ ಕರ್ಕೊಂಡು ಹೋಗೋರು ಅವರೇನಂತಾರ, ನೀರು ಬಹಳ ಐತ್ರಿ, ನದಿ ಶವ ಬಹಳ ಐತಿ, ಇವತ್ತು ನಾವು ಪುಟ್ಟಿ ಹಾಕಂಗಿಲ್ಲ, ಅರಗೋಲು ಹಾಕಂಗಿಲ್ಲ ಅಂತೇಳಿ ಅವರು ತಮ್ಮ ಮನೆಗೆ ಬರ್ತಾರೆ. ಕೊನೆಗೆ ಶಂಕರ ಮನಸ್ಸು ಗಟ್ಟಿ ಮಾಡಿದ. ಸಿದ್ಧಾರೂಢನೇ, ಭವಸಾಗರವನ್ನ ದಾಟಿಸುವಂತ ಶಕ್ತಿ ನಿನ್ನಲ್ಲೈತಿ, ಈ ನದಿಯನ್ನು ನೀನು ದಾಟಿಸ ದಾಟಿಸಂಗಿಲ್ಲ ಏನು, ತೇಲಿಸೋ ಎಲ್ಲ ಮುಳುಗಿಸೋ ಹೆಂಗಾರ ಮಾಡು. ಈ ನೀರಿನ ಸೆಳೆತಕ್ಕೆ ಹೋಗಿ ನಾನು ದೇಹನ ಬಿಟ್ಟ ಅಂತಂದ್ರೆ ನನ್ನ ದೇಹ ಈ ನೀರಿನತಕ್ಕಂತ ಮೀನು ಮೊಸಳೆಗಳ ತಿಂದು ತೃಪ್ತವಾಗ್ಲಿ, ನಾನು ಬದುಕಿದೆ ಅಂದ್ರೆ ನಿನ್ನ ಹತ್ರ ಬರ್ತೀನಿ ಅಂತ ಸದ್ಗುರು ಸಿದ್ಧಾರೂಢನೇ ಹೆಂಗಾರ ಮಾಡುದು, ತೇಲಿಸು ಮುಳುಗಿಸು ಹೆಂಗಾರ ಮಾಡುತ್ತಂದಾಗ ಆ ನೀರಿನ ಸೆಳೆತಕ್ಕೆ ಹಂಗ ಹೊಂಟಾನ. ದಡದಲ್ಲಿ ನಿಂತವ್ರಂತಾರ, ಇವ ಹುಚ್ಚದನ, ನೀರು ಹೆಚ್ಚಿಗಿದ್ರು ಸಹಿತ ನೀರಿನಲ್ಲಿ ಧುಮುಕಿದ ಸದ್ಗುರು ಸಿದ್ಧಾರೂಢ ಕಾಪಾಡಂದ್ರ ಆತ ಹೆಂಗ್ ಕಾಪಾಡ್ತಾನೆ? ಕಂಡು ಕಂಡು ನೀರಿನಾಗ ಬಿಟ್ಟಂದ್ರೆ ಹೆಂಗ್ರಿ? ದಂಡೆಗೆ ನಿಂತವ್ರು ಮಾತಾಡ್ತಾರೆ. ನೀರಿನ ಸೆಳೆತಕ್ಕೆ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿ ಹೋಗ್ಯಾನ. ಅಲ್ಲಿಗೆ ದೊಡ್ಡ ಕಂದಕದಲ್ಲಿ ನೀರು ಬೀಳ್ತಾ ಇತ್ತು. ಅಲ್ಲಿಗೆ ಹೋಗಿ ಮುಳುಗುವ ಕಾಲಕ್ಕೆ, ಹೇ ಸದ್ಗುರು ಸಿದ್ಧಾರೂಢನೇ, ಕೊನೆಗೊಮ್ಮೆ ನಿನ್ನ ದರ್ಶನವನ್ನಾದ್ರೂ ಕೊಡು, ನಿನ್ನ ದರ್ಶನ ಭಾಗ್ಯವನ್ನು ಪಡೆದುಕೊಂಡು ನಾನು ಹೋಗ್ತೀನಿ, ಪ್ರಾಣವನ್ನು ಬಿಡ್ತೇನೆ ಅಂತೇಳಿ ಅವನು ಕೂಗಿ ಕರೆದಾಗ ಸದ್ಗುರು ಸಿದ್ಧಾರೂಢರು ಬಂದು ಅವನ ಕೈಯಲ್ಲಿ ಬೆತ್ತವನ್ನು ಕೊಡ್ತಾರೆ. ಆ ಬೆತ್ತವನ್ನು ಹಿಡ್ಕೋ ಮಗನೇ ಅಂತೇಳಿ ಬೆತ್ತ ಹಿಡ್ಕೊಂಡಾಗ ಅವನನ್ನ ಸೀದಾ ದಂಡಿ ಕರ್ಕೊಂಡು ಬಿಡ್ತಾರೆ. ನಮ್ಮಪ್ಪ ಸದ್ಗುರು ಸಿದ್ಧಾರೂಢ ನಾನು ಸಾಯುವ ಕಾಲಕ್ಕೆ ಬಂದು ನನ್ನನ್ನು ಉಳಿಸಿದ, ಆತನ ಪಾದಕ್ಕೆ ನಮಸ್ಕಾರ ಮಾಡಕ್ಕಂತ ಹೋಗ್ತಾನೆ. ಅಲ್ಲಿ ಸಿದ್ಧಾರೂಢರೆಲ್ಲ ಅದೃಶ್ಯರಾಗಿ ಹೋಗ್ಬಿಡ್ತಾರೆ. ಸೀದಾ ಸದ್ಗುರು ಸಿದ್ಧಾರೂಢ ಮಠಕ್ಕೆ ಬಂದ. ಸಿದ್ಧಾರೂಢ ಪಾದಕ್ಕೆ ಬಂದು, ಯಪ್ಪ, ನದಿಯ ನೀರಿನಲ್ಲಿ ಸೆಳೆತಕ್ಕೆ ಹೋಗುವ ಕಾಲಕ್ಕೆ ನನ್ನನ್ನು ಬಂದು ನೀನು ಉಳಿಸಿದೆ. ಸಿದ್ಧಾರೂಢ ಅಂತಾರ, ನಾನು ಮಠ ಬಿಟ್ಟು ಬಂದಿಲ್ಲ, ನಾನು ಇಲ್ಲೇ ಇದ್ದೀನಿ. ಹಾಗಾದ್ರೆ ನಾನು ಉಳಿಸಿದವರು ಯಾರು? ಸದ್ಗುರು ಸಿದ್ಧಾರೂಢ ನನ್ನನ್ನು ಕಾಯ್ತಾನ ಉಳಿಸ್ತಾನ ಅಂತೇಳಿ ನಿನ್ನ ಮನಸ್ಸು ಗಟ್ಟಿಯಾಗಿತ್ತಲ್ಲ, ನಿನ್ನ ಮನಸ್ಸೇನು ಗಟ್ಟಿಯಾಗಿತ್ತಲ್ಲ, ಅದುವೇ ನಿನ್ನನ್ನು ಉಳಿಸಿ. ಎಲ್ಲಾ ಭಾರವನ್ನ ನನ್ನ ಮೇಲೆ ಹಾಕಿ ನಿರಾಭಾರಿಯಾಗಿ ನೀನು ಇದ್ದಿ, ಆ ಪುಣ್ಯವೇ ನಿನ್ನನ್ನು ಕಾಪಾಡೈತಿ, ಅದುವೇ ನಿನ್ನನ್ನು ಇಲ್ಲಿ ಕರ್ಕೊಂಡ್ ಬಂದೈತಿ. ಜಗತ್ತಿನಲ್ಲಿ ನೀನು ಸಂಚಾರವನ್ನು ಮಾಡಿ ಭಕ್ತರನ್ನು ಉದ್ಧಾರ ಮಾಡುವಂತ ಕೆಲಸ ಮಾಡುವಂತೇಳಿ ಸಿದ್ಧಾರೂಢರು ಆತನ ತಲೆ ಹಸ್ತವನ್ನಿಟ್ಟು ಆಶೀರ್ವಾದ ಮಾಡಿ ಕಳಿಸ್ತಾರೆ. ಆಂಧ್ರ ಪ್ರದೇಶದಲ್ಲಿ ಆದ್ವಾನ್ ಅಂತಕ್ಕಂಥ ಒಂದು ಗ್ರಾಮ ಬರುತ್ತಾರೆ. ಬಡ ಕುಟುಂಬದ ಹೆಣ್ಣುಮಗಳು ಸಿದ್ಧಾರೂಢರ ಹೆಸರನ್ನು ಕೇಳಿ, ಸಿದ್ಧಾರೂಢರನ್ನು ನೋಡಿಲ್ಲ ಆಕಿ. ಸಿದ್ಧಾರೂಢ ಅಂತಕ್ಕಂಥ ಗುರುಗಳ ಕಥೆಯನ್ನು ಪ್ರವಚನದಲ್ಲಿ ಕೇಳಿ ಆಕೆ ನಿತ್ಯವೂ ಸಿದ್ಧಾರೂಢರ ಧ್ಯಾನವನ್ನು ಮಾಡ್ತಾ ಇದ್ಲು. ಆದ್ರೆ ಆಕೆಗೆ ಏನಾಗಿತ್ತಂದ್ರೆ ಗಂಡ ಚಟಕ ಬಲಿಯಾಗಿದ್ದ. ನಿತ್ಯವೂ ಕುಡಿದು ಬಂದು ಹೆಂಡತಿಯನ್ನು ಹೊಡಿಬೇಕು, ಬಡಿಬೇಕು. ಮನೆಯಲ್ಲಿ ಅತ್ತೆ ಮಾವಂದರೆ ಕಿರಿಕಿರಿ, ಅತ್ತೆ ಮಾವಂದರು ಸೇರಂಗಿಲ್ಲ, ಗಂಡನು ಸೇರಂಗಿಲ್ಲ. ಈ ಜೀವನ ಬೇಸರ ಆತು. ತಮ್ಮ ಹೊಲದಲ್ಲಿರ್ತಕ್ಕಂಥ ಹುಣಸೆ ಮರಕ್ಕ ನೇಣನ್ನು ಹಾಕಿಕೊಂಡು ಸಾಯ್ಬೇಕಂತ ತೀರ್ಮಾನ ಮಾಡ್ತಾ, ನೇಣು ಹಾಕಿಕೊಂಡು ಸಾಯ್ಬೇಕಂತ ತೀರ್ಮಾನ ಮಾಡಿ ಸಿದ್ಧಾರೂಢ ಧ್ಯಾನ ಮಾಡಿ ಆ ನೇಣು ಹಾಕಿಕೊಂಡು ಆ ಗಿಡಕ್ಕೆ ಜೋತು ಬೀಳ್ತಾರೆ. ಕೊರಳಿಗೆ ಹಗ್ಗ ಬಿದ್ದೈತಿ. ಆಗ ಸಿದ್ಧಾರೂಢರು ಎಂತ ಒಂದು ದೊಡ್ಡ ಆತ, ಭಾವಚಿತ್ರದಲ್ಲಿ ನೋಡ್ರಿ, ಅಜಾನುಬಾಹು ಆತ, ದೊಡ್ಡ ಆಳು. ಆತ ಬಂದು ಆಕೆ ಹಗ್ಗವನ್ನಂಗೆ ಎತ್ತಿಡಿದ್ದಾನೆ.
ಎತ್ತಿಡಿದು ಉರುಳನ್ನು ಬಿಡಿಸ್ತಾನ. ಆ ಹೆಣ್ಮಗಳಂತಾಳ, ಯಪ್ಪ ಯಾರು ನೀನು? ಯಾರನ್ನ ಕುರಿತು ನೀನು ಸ್ತೋತ್ರ ಮಾಡ್ತಿದ್ದಲ್ಲೋ ಆ ಸದ್ಗುರು ಸಿದ್ಧಾರೂಢನೇ ನಾನು, ನಿನಗೆ ದರ್ಶನ ಕೊಡಕ್ಕಾಗಿ ಬಂದೇನಿ. ಆಯ್ತಪ್ಪ, ನನಗೆ ಸಾಲಕ್ಕೆ ಅಪ್ಪಣೆ ಕೊಡು ಅಂತ. ಹೋಗಿ ನಿನ್ನ ಮನೆಯಲ್ಲಿ ಜೀವನ ಮಾಡು. ಇಲ್ಲಪ್ಪ ಮನ್ಯಾಗ ಸುಖ ಇಲ್ಲ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಗಂಡ ಕುಡಿದು ಬಂದು ಹೊಡಿತಾನ, ಮನೇಲಿ ಅತ್ತೆ ಮಾಂದ್ರೆ ಕಿರಿಕಿರಿ, ನನಗೆ ಮಕ್ಕಳ ಭಾಗ್ಯವನ್ನು ಕೊಟ್ಟಿಲ್ಲ, ಹೆಂಗೆ ಜೀವನ ಮಾಡಲಿ ನಾನು? ಸಾಕು, ನನಗೆ ಹೋಗ್ಲಿಕ್ಕೆ ಅಪ್ಪಣೆ ಕೊಡು ಅಂತಾಳ. ಇಲ್ಲವಾ, ಹೋಗಿ ನಮ್ಮದ ಮನೆಗೆ ನೀನು ನೀನು ಅಷ್ಟಪುತ್ರಿ ಸೌಭಾಗ್ಯತೆ ಆಗ್ತೀನಿ, ಎಂಟು ಮಂದಿ ಮಕ್ಕಳಿಗೆ ಜನ್ಮವನ್ನು ಕೊಡುತ್ತೀನಿ, ನಿನ್ನ ನಿನ್ನ ಗಂಡ ಯಾವ ಚಟವನ್ನು ಮಾಡಂಗಿಲ್ಲ ಅಂತೇಳಿ ಆಶೀರ್ವಾದ ಮಾಡಿ ಅದೃಶ್ಯನಾಗಿ ಹೋಗ್ತಾನ. ಆ ಗುರುವಿನ ಅಪ್ಪಣೆ ಪಡ್ಕೊಂಡು ಮನೆಗೆ ಬರ್ತಾಳ. ಬಿಟ್ಟವ ಗಂಡ ಕುಡಿದು ಬಂದು ಬಿಡ್ತಿದ್ದಲ್ಲ, ಅವ ಕುಡಿಯೋದನ್ನು ಬಿಟ್ಟ. ಹೆಂಡತಿ ಮೇಲೆ ಬಹಳ ಪ್ರೀತಿ. ಏನ್ ಅತ್ತೆ ಮಾವಿದ್ದರು ಕಿರಿಕಿರಿ ಇಟ್ಟಿದ್ರಲ್ಲ, ಅವ್ರ ಕಿರಿಕಿಯು ಕೂಡ ಸತ್ತಿ ಮುಂದೆ ಎಂಟು ಮಕ್ಕಳಿಗೆ ಜನ್ಮವನ್ನು ಕೊಟ್ಟು ಜೀವನ ಪರ್ಯಂತರ ಸಿದ್ಧಾರೂಢ ಧ್ಯಾನವನ್ನು ಮಾಡಿ ಕಾಲವನ್ನು ಕಳೆದರು ಅಂತೇಳಿ ಈ ಪುರಾಣದಲ್ಲಿ ಚರಿತ್ರೆ ಬರ್ತಾರೆ. ನವಲಗುಂದದ ಗ್ರಾಮದ ಭಕ್ತರು ಸಿದ್ಧಾರೂಢಲ್ಲಿಗೆ ಬಂದು ಕಷ್ಟವನ್ನು ತೋಡ್ಕೊಂತಾರೆ. ಆ ನವಲಗುಂದ ಗ್ರಾಮದಲ್ಲಿ ಏನಾಗಿತ್ತು ಅಂತಂದ್ರೆ, ಭೂಮಿ ಬೆಳೀತಾ ಇದ್ದಿಲ್ಲ, ಮಳೆಯಾದ್ರೂ ಸಹಿತ ಭೂಮಿ ಬೆಳೀತಾ ಇದ್ದಿಲ್ಲ. ಬಹಳಷ್ಟು ಜನಕ್ಕೆ ಬಹಳ ತೊಂದರೆ ಆಗಿತ್ತು. ಇನ್ನೊಂದು ಏನಾಗಿತ್ತು ಅಂದ್ರೆ, ಮಧ್ಯ ಮಧ್ಯರಾತ್ರಿಯ ಸಮಯದಲ್ಲಿ ಆ ಊರ ಸಮೀಪದಲ್ಲಿರ್ತಕ್ಕಂಥ ಹುಣಸೆ ಮರದಲ್ಲಿ ಅಳುವುದು ಚೀರುವುದು ಶಬ್ದ ಬರ್ತಾ ಇತ್ತು. ಇದು ತಿಂಗಳಿಗೊಮ್ಮೆ, ಹದಿನೈದು ದಿನಕ್ಕೊಮ್ಮೆ ಹಿಂಗೆ ಶಬ್ದ ಕೇಳಿ ಬರ್ತಿತ್ತಂತ. ಯಾವಾಗ ಹುಣಸೆ ಮರದಿಂದ ಮಧ್ಯರಾತ್ರಿಯಲ್ಲಿ ಕುಂತ್ಕೊಂಡು ಅಡ್ಯಾಡ್ಕೊಂಡು ಅಳೋದು, ಚೀರುವುದು, ನರಳುವುದು ಈ ಶಬ್ದ ಬಂತಂದ್ರೆ ಮರು ದಿವಸ ಊರಾಗ ಒಬ್ಬರ ಸತ್ತು ಹೋಗಿ ಬಿಡ್ತಿದ್ರಂತ. ಅದು ಒದ್ರೀತಿ ಅಂತಂದ್ರೆ ಹಾಗಾಗಿ ನವಲಗುಂದ ಗ್ರಾಮದ ಭಕ್ತರಿಗೆ ಬಹಳ ಬೇಸರ. ಸಿದ್ಧಾರೂಢಲ್ಲಿಗೆ ಬಂದು, ಯಪ್ಪ ನಮ್ಮೂರಾಗ ಹಿಂಗಾಗಿಬಿಟ್ಟ ಪರಿಸ್ಥಿತಿ, ಹದಿನೈದು ದಿವಸಕ್ಕೊಂದೇನ, ತಿಂಗಳಿಗೊಂದೇನ, ಯಾವಾಗ ಅದು ಹುಣಸೆ ಮರದಾಗ ಒದರಿತಿ ಅಂದ್ರೆ ಮರು ದಿವಸ ಒಬ್ರು ಸತ್ತು ಹೋಗಿಬಿಡ್ತಾರ. ಅದು ಎಂತರು ಸಾಯ್ತಿದ್ನಂತಂದ್ರೆ ವಯಸ್ಸಾದವರೆಲ್ಲ ಒಳ್ಳೆ ವಯಸ್ಸಿನವರು, ಹೆಣ್ಮಗಳಿರ್ಬೋದು ಗಂಡ್ಮಗಳಿರ್ಬೋದು, ಒಳ್ಳೆ ವಯಸ್ಸಿನವರು ಸಾಯ್ತಾ ಇದ್ರು. ಹಿಂಗಾಗ್ಬಿಡುತ್ತಪ್ಪ ಪರಿಸ್ಥಿತಿ ಅಂತಂದಾಗ ಸಿದ್ಧಾರೂಢ ಅಂತಾರ, ನಿಮ್ಮೂರಾಗ ಧರ್ಮ ಅಂತಕ್ಕಂಥದ್ದು ಕಡಿಮೆ ಆಗಿ ನಿಮ್ಮೂರಲ್ಲಿ ನೀವು ಒಂದು ತಿಂಗಳ ಪರ್ಯಂತರ ಪುರಾಣವನ್ನು ಪ್ರಾರಂಭ ಮಾಡ್ರಿ, ನಿತ್ಯವಲ್ಲಿ ಅನ್ನದಾಸೋಹವನ್ನು ಮಾಡ್ರಿ. ನೀವು ನಿಮ್ಮ ಊರಲ್ಲಿ ಪುರಾಣ ಪ್ರಾರಂಭ ಮಾಡೋದ್ರಿಂದ ಅಲ್ಲಿ ಕುಂತಿರ್ತಕ್ಕಂಥ ಭಕ್ತರು ಅಡಿಗಡಿಗೆ ಶಿವನಾಮ ಸ್ಮರಣೆ ಮಾಡೋದ್ರಿಂದ ಆ ಹುಣಸೆ ಮರದಲ್ಲಿ ಶಬ್ದ ಏನು ಬರ್ತೈತೆ ಅಲ್ಲಿ ಬ್ರಹ್ಮರಾಕ್ಷಸ ವಾಸ ಮಾಡಿ ಒಂದು ತಿಂಗಳ ಪರ್ಯಂತರ ನಿಮ್ಮ ಗ್ರಾಮದಲ್ಲಿ ಪುರಾಣವನ್ನು ನೀವು ಪ್ರಾರಂಭ ಮಾಡಿದ್ರಿ ಅಂತಂದ್ರೆ ಅಡಿಗಡಿಗೆ ಶಿವನಾಮ ಸ್ಮರಣೆ ಮಾಡಿದ್ದಾದ್ರೆ ಆ ಹುಣಸೆ ಮರದಲ್ಲಿ ವಾಸ ಮಾಡಿರ್ತಕ್ಕಂಥ ಬ್ರಹ್ಮರಾಕ್ಷಸ ಬಿಟ್ಟು ಹೋಗ್ತದ. ನಿಮ್ಮೂರಾಗ ಸಾಯೋರ ಸಂಖ್ಯೆ ಕಡಿಮೆ ಆಕೈತಿ. ಭೂಮಿ ಬೆಳಿಬೇಕಾಗಿತ್ತಂದ್ರೆ ನಿಮ್ಮೂರಲ್ಲಿ ಏನು ಪುರಾಣವನ್ನು ಪ್ರಾರಂಭ ಮಾಡ್ತೀರಿ, ಅದ್ರ ಜೊತೆಗೆ ಅನ್ನದಾಸವನ್ನು ಮಾಡ್ರಿ. ನಿತ್ಯವೂ ಪುರಾಣ ಪ್ರಾರಂಭವಾದ ಸಂದರ್ಭದಲ್ಲಿ ಎಷ್ಟು ಜನ ಪುರಾಣಕ್ಕೆ ಬಂದಿರ್ತಾರ ಎಲ್ಲರೂ ಪ್ರಸಾದವನ್ನು ಮಾಡಿಕೊಂಡು ಹೋಗ್ರಿ. ಹಂಗ ವ್ಯವಸ್ಥೆ ಮಾಡ್ರಿ. ನಿಮ್ಮೂರಲ್ಲಿ ಅನ್ನಪೂರ್ಣೇಶ್ವರಿ ವಾಸ ಮಾಡ್ತಾರ. ನಿಮ್ಮೂರಿಗೆ ಬರಗಾಲ ಅಂತಕ್ಕಂಥದ್ದಿಲ್ಲ ಅಂತೇಳಿ ಸಿದ್ಧಾರೂಢರು ನವಲಗುಂದ ಗ್ರಾಮದ ಭಕ್ತರಿಗೆ ಹೇಳ್ತಾ ಇದ್ದಾರೆ. ಆ ನವಲಗುಂದ ಗ್ರಾಮದ ಭಕ್ತರಂತಾರೆ, ಯಪ್ಪ ಮತ್ತೆ ಪುರಾಣ ಮಹಾಮಂಗಲಕ್ಕೆ ನೀವು ಬರ್ಬೇಕು, ನಿಮ್ಮ ಸಾನ್ನಿಧ್ಯದಲ್ಲಿಯೇ ಪುರಾಣ ಮಂಗಲ ಆಗ್ಬೇಕಂದಾಗ ಆಯ್ತು, ಯಾರು ಬೇಡಂತಾರೆ ಬರ್ತೀವಿ ಅಂತ. ನವಲಗುಂದ ಗ್ರಾಮದಲ್ಲಿ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಪುರಾಣವನ್ನು ಪ್ರಾರಂಭ ಮಾಡ್ತಾರೆ. ಪುರಾಣ ಪ್ರಾರಂಭ ಮಾಡಿ ಹದಿನೈದು ದಿವಸ ಆಗಿರಬಹುದು. ಏನು ಹುಣಸೆ ಮರದಿಂದ ಶಬ್ದ ಬರ್ತಾ ಇತ್ತಲ್ಲ, ಆ ಶಬ್ದ ಬಂದಾಗ್ಬಿಡ್ತೈತಿ. ಹದಿನೈದು ದಿವಸಕ್ಕೊಮ್ಮೆ ಒಬ್ರು ಸಾಯ್ತಿದ್ರಲ್ಲ, ಅದು ಸಾಯ್ದು ಬಂದಾಕೈ. ಬಹಳ ಸಂತೋಷ ಆಯ್ತು ಎಲ್ಲರಿಗೆ. ಮುಂದೆ ಪುರಾಣ ಮಂಗಲಕ್ಕೆ ಸಿದ್ಧಾರೂಢ ತಮ್ಮೂರಿಗೆ ಕರ್ಕೊಂಡ್ ಬರ್ತಾರೆ. ಸಿದ್ಧಾರೂಢರು ಹುಬ್ಬಳ್ಳಿ ನಗರಕ್ಕೆ ಬರ್ತಾರೆ ಅಂತೇಳಿ ಹಳ್ಳಿ ಹಳ್ಳಿಗಳಿಂದ ಬಹಳಷ್ಟು ಜನ ಬರಕತ್ತಿದ್ರು. ಅಲ್ಲಿ ಪ್ರಸಾದ ಮಾಡಿಸಿದ ಎಷ್ಟು ಜನಕ್ಕೆ ಅಂದ್ರೆ ಒಂದು ಸಾವಿರ ಜನಕ್ಕೆ ಪ್ರಸಾದ ಮಾಡಿಸ್ಯಾರ. ಆದ್ರೆ ಅಲ್ಲಿ ಬಂದಿರ್ತಕ್ಕಂಥವ್ರು ಎಷ್ಟು ಮಂದಿ ಬಂದಾರ ಅಂತಂದ್ರೆ ಹತ್ತು ಸಾವಿರ ಜನ ಬಂದಾರ. ಹತ್ತು ಸಾವಿರ ಜನರು ಕೂಡ ಒಂದೇ ಸಲಕ್ಕೆ ಊಟಕ್ಕೆ ಕುಂತು ಬಿಡ್ತಾರ. ಆ ನವಲಗುಂದ ಗ್ರಾಮದ ಭಕ್ತರಿಗೆ ಬಹಳ ಚಿಂತೆ ಆಕೈತಿ, ಏನ್ ಮಾಡೋದಪ್ಪ, ಅಡಿಗೆ ಮಾಡಕ್ಕೂ ಟೈಮ್ ಇಲ್ಲ, ದವಸ ಧಾನ್ಯಗಳಿಲ್ಲ, ಒಂದು ಸಾವಿರಕ್ಕಾಗಷ್ಟು ಮಂದಿಗೆ ಊಟ ಮಾಡಿಸೀವಿ, ಹತ್ತು ಸಾವಿರಕ್ಕೆ ಎಲ್ಲಿಂದ ನೀಡಬೇಕು? ಇದು ಎಲ್ಲರ ಮನಸ್ಸಿನ ಕಳವಳ, ಎಲ್ಲರ ಮನಸ್ಸಿನ ಗಡಬಡ. ಸಿದ್ಧಾರೂಢನೇ ನಮ್ಮ ಮಾನವನ್ನು ಉಳಿಸ್ಬೇಕು, ನಮ್ಮೂರು ಮರ್ಯಾದೆ ಆತನ ಉಳಿಸ್ಬೇಕಂತ ತಿಳ್ಕೊಂಡು ಎಲ್ಲರೂ ತಮ್ಮ ಮನಸ್ಸಿನಲ್ಲಿ ಆತರ ಧ್ಯಾನ ಮಾಡ್ತಾರ. ಏನು ಮಂಟಪದಲ್ಲಿ ಕುಂದ್ರಿಸಿದ್ರಲ್ಲ, ವೇದಿಕೆ ಮೇಲೆ ಸಿದ್ಧಾರೂಢ ಕೂಡಿಸಿದ್ರಲ್ಲ, ಅವರು ದಡ ದಡ ಆ ವೇದಿಕೆ ಇಳಿದು ಆ ದಾಸೋದ ಮಾಮನಿಗೆ ಹೋಗ್ತಾರೆ. ಏನ್ ಅಡಿಗೆ ಮಾಡ್ತಿದ್ರಲ್ಲ, ಎಲ್ಲ ಅಡಿಗೆಯನ್ನ ತಮ್ಮ ಕಣ್ಣಿನಿಂದ ನೋಡ್ತಾರ, ತಮ್ಮ ಕೈಲಿಂದ ಮುಟ್ತಾರೆ. ಹಿಂಗ ಮುಟ್ಟಿ ತಮ್ಮ ಕಣ್ಣಿನಿಂದ ನೋಡಿ ಕೈಲಿಂದ ಮುಟ್ಟಿ ಆ ಭಕ್ತರನ್ನು ಕರೆದಂತಾರ. ನವಲಗುಂದ ಗ್ರಾಮದ ಭಕ್ತರನ್ನು ಕರೆದು, ನೀವೇನು ಚಿಂತೆ ಮಾಡಬೇಡ್ರಿ, ಇವರೆಲ್ಲರೂ ಪ್ರಸಾದ ಮಾಡಿದ ಸಹಿತ ಇನ್ನೂ ಪ್ರಸಾದ ಉಳಿತೈತಿ, ಏನು ಚಿಂತೆ ಮಾಡಬೇಡ ಅಂತ ಹೇಳಿದಾಗ ಆ ಸದ್ಗುರು ಸಿದ್ಧಾರೂಢನ ಆಶೀರ್ವಾದ ಮೇರೆಗೆ ಎಲ್ಲರೂ ಪ್ರಸಾದ ಮಾಡಿದ ಸಹಿತ ಇನ್ನೂ ಅರ್ಧ ಪ್ರಸಾದ ಹಾಗೆ ಉಳಿತದ. ಸಿದ್ಧಾರೂಢ ಅವರಿಗೆ ಆಶೀರ್ವಾದ ಮಾಡಿ ಮುಂದೆ ನಂತರ ಮುಂದೊಬ್ಬೆ ಒಬ್ಬ ಮಹಾತ್ಮ ನಿಮ್ಮೂರಿಗೆ ಬರ್ತಾನ. ಸರ್ವಸಂಗ ಪರಿತ್ಯಾಗಿ ಆಗಿರ್ತಕ್ಕಂಥ ಬಲ್ಲಿದ ಒಬ್ಬ ಶಿವಯೋಗಿ ಒಬ್ಬ ಮಹಾತ್ಮ ನಿಮ್ಮೂರಿಗೆ ಬರ್ತಾನ. ನಿಮ್ಮೂರ ಹೆಸರು ನಾಡಿನ ದೆಸೆ ದೆಸೆಗೆ ಮುಟ್ಟುತ್ತೆ ಅಂತೇಳಿ ಬರ್ತಾ ಇದ್ದಾರೆ. ಮುಂದೆ ನವಲಗುಂದ ನಾಗಲಿಂಗ ಶಿವಯೋಗಿ, ಸದ್ಗುರು ನಿರ್ವಾದೀಶ್ವರ ಶಿಷ್ಯೋತ್ತಮನಾಗಿರ್ತಕ್ಕಂಥ ನಾ ನಾಗಲಿಂಗ ಶಿವಯೋಗಿ ಆ ಊರಲ್ಲಿ ವಾಸ ಮಾಡ್ತಾನ. ಇವತ್ತಿಗೆ ನವಲಗುಂದ ಅಂದ್ರೆ ಸಾಕು, ನಾಗಲಿಂಗಪ್ಪನವ್ರ ಊರೇನಂತ. ಕಮಿಟಿಯ ಸವಾಲ ಐವತ್ತೊಂದು ಸಾವಿರ ನಿಮ್ಮ ಮನಸ್ಸಿಗೆ ಬಂದಷ್ಟು ಕೇಳ್ರಿ. ಐದು ನೂರ ಒಂದು ರೂಪಾಯಿ ಸಂಗಪ್ಪ ತಿಗ್ಗಿಹಾಳ್, ಒಂದು ಸಾರಿ ಹಕ್ಕು ಚಪ್ಪಾಳೆ. ಮಹಾಮಹಿಮನಾಗಿರ್ತಕ್ಕಂಥ ಸದ್ಗುರು ಸಿದ್ಧಾರೂಢ ಧರಿಸಿರ್ತಕ್ಕಂಥ ಅಂಗಿ ಚಡ್ಡಿ ಎರಡು ಸಾವಿರದ ಐದು ನೂರ ಒಂದು ರೂಪಾಯಿ ಸಂಗಪ್ಪ ತೆಗ್ಗಿಹಾಳ್. ಎರಡು ಮುಕ್ಕಾಲು ಸಾರಿ, ಪೌಣೆ ಮೂರು ಸಾರಿ. ಅಬ್ಬಾ ಬಾ ಬಾ, ಎಷ್ಟು ಅವಸರ ಅದ ನೋಡು. ಜಲ್ದಿ ಮುಗಿಸಿ ಜಯಮಂಗಲ ಬಿದ್ದ ಮೂರು ಗಂಟೆ. ನಾನೇನಂದೀನಿ, ಪೌಣೆ ಮೂರು ಸಾರಿ ಅಂದೀನಿ, ಮೂರು ಸಾರಿ ಅಂತಿಲ್ಲ. ಇರ್ಲಿ. ಎರಡು ಸಾವಿರದ ಐದುನೂರ ಒಂದು ರೂಪಾಯಿ ಸಂಗಪ್ಪ ತೆಗ್ಗಿಹಾಳ್, ಮೂರು ಸಾರಿ ಹಾಕಿ ಚಪ್ಪಾಳೆ. ಸಂಗಪ್ಪ ತೆಗ್ಗಿಹಾಳ್ ಇವರು ಕೂಡ ವೇದಿಕೆ ಬಂದು ಸಂಗಪ್ಪ ತೆಗ್ಗಿಹಾಳ್ ಅವರಿಗೆ ಮೊಮ್ಮಕ್ಕಳ ಭಾಗ್ಯವನ್ನ ಮದುವೆ ಆಗಿತ್ತ? ಮದುವೆ ಆಗಿದ್ದ ಮಕ್ಕಳು ಹಾಗೆ ಆಗ್ತಾವ. ಸಿದ್ಧಾರೂಢ ತೊಟ್ಲ ಸವಾಲು ಮಾಡಿದಲ್ಲಿ ಆಗಂಗಿಲ್ಲ. ಈ ವರ್ಷ ಒಬ್ಬತ್ತ ಬಂದರ ಮುಂದಿನ ವರ್ಷ ಹೆಂಡತಿ ಕರ್ಕೊಂಡು ಮಗನ ಎತ್ತಿಕೊಂಡು ಪುರಾಣ ಬರಲಿ ಅಂತ ಒಂದು ವಾಕ್ಯವನ್ನ ಸದ್ಗುರು ಸಿದ್ಧಾರೂಢ ದಯಪಾಲಿಸಿ ಅಂತ ಹಾರೈಸುತ್ತ ಶಿವಸಾಂಬ ಜಯ ಹನುಮಾನ್. ಹನುಮಪ್ಪ ಪವಾಡಪ್ಪ ತಳವಾರ್ ಎರಡು ಮುಕ್ಕಾಲು ಸಾರಿ ಮೂರು ಸಾರಿ ಹಾಕಿ ಚಪ್ಪಾಳೆ. ಲಗ್ನ ಆಗಿತ್ತಂತ ಹುಡುಗರು ಲಗ್ನ ಅಂದ್ರೆ ಬಹಳ ಖುಷಿ. ನೀವು ಖುಷಿ ಪಟ್ಟಲ್ಲ, ಎಲ್ಲರೂ ಖುಷಿನ ಇರಲಿ. ಮಹಾದೇವರಾಗಿರ್ತಕ್ಕಂಥ ಸದ್ಗುರು ಸಿದ್ಧಾರೂಢರು ಧರಿಸಿರ್ತಕ್ಕಂಥ ಅಂಗಿ ಚಡ್ಡಿಯನ್ನು ಸವಾಲು ಮಾಡಿರ್ತಕ್ಕಂಥ ಹನುಮಪ್ಪ ಪವಾಡಪ್ಪ ತಳವಾರ್ ಅವರಿಗೆ ಮೊಮ್ಮಕ್ಕಳ ಭಾಗ್ಯವನ್ನು ಕೊಡಲಿ, ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಿ ಅಂತ ಹಾರೈಸುತ್ತಾ ಅವರು ಕೂಡ ನಮಗೆ ಐವತ್ತು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಇನ್ನ ಕಮಿಟಿಯ ಮೂರನೇ ಸವಾಲು ಸದ್ಗುರು ಸಿದ್ಧಾರೂಢರಿಗೆ ನಾಮಕರಣ ಮಾಡತಕ್ಕಂಥ ತೊಟ್ಟಿಲು. ಯಾರು ತೊಟ್ಟಿಲನ್ನು ಸವಾಲು ಮಾಡ್ತಾರೆ ನಿಮ್ಮ ಮನೆತನ ತೊಟ್ಟಿಲಿಟ್ಟು ತೂಗ್ತದ. ಬಡತನದಿದ್ದವರಿಗೆ ಶ್ರೀಮಂತಿಕೆ, ಮಕ್ಕಳಿಂದ ಮಕ್ಕಳ ಭಾಗ್ಯವನ್ನು ಕೊಡ್ತಾನ. ಅವಳಿ ಜವಳಿ ಮಕ್ಕಳು ಹುಡ್ತಾವ, ಹಗಲೆಲ್ಲ ಬ್ಯಾರೆ ತಿನ್ನೋದು ಬೇಕಾಗಿಲ್ಲ, ಹಗಲೆಲ್ಲ ಬಾಣೆತನ ಮಾಡೋದು ಬೇಕಾಗಿಲ್ಲ. ಹತ್ತು ಸಲ ಬಿಟ್ರೆ ಇಪ್ಪತ್ತು ಮಕ್ಕಳು ಕಿರಿಕಿರಿಲ್ಲ, ಮನೆ ತುಂಬ ಮಕ್ಕಳ ಅಂತ ಆಶೀರ್ವಾದವನ್ನು ಮಾಡ್ತಾನೆ. ಕೇಳೋ ಜೊತೆ ಕೇಳಬೇಕು. ಕಮಿಟಿಯ ಸವಾಲು ಐದು ಲಕ್ಷ ರೂಪಾಯಿ, ಹನ್ನೊಂದು ಸಾವಿರದ ಐದುನೂರ ಒಂದು ರೂಪಾಯಿ. ಬಸಮ್ಮ ಕೆ ಬಿ ಸೆಕೆಂಡ್ ರಾಯಚೂರು ಹಾಕಿ ಚಪ್ಪಾಳೆ. ಹನ್ನೆರಡು ಸಾವಿರದ ಒಂದು ನೂರ ಒಂದು ರೂಪಾಯಿ. ಹನುಮಪ್ಪ ಹನುಮಮ್ಮ ಉಡೇಜಲ್ಲಿ ಹಾಕಿ ಚಪ್ಪಾಳೆ. ಹದಿಮೂರು ಸಾವಿರದ ಒಂದು ನೂರ ಒಂದು ರೂಪಾಯಿ. ಬಸಮ್ಮ ಕೆ ಬಿ ಸೆಕೆಂಡ್ ರಾಯಚೂರು ಹಾಕಿ ಚಪ್ಪಾಳೆ. ಮೂರು ಸಾವಿರ ಹಾಕಿ ಚಪ್ಪಾಳೆ. ಬಸಮ್ಮ ಕೆ ಬಿ ಸೆಕೆಂಡ್ ರಾಯಚೂರು ಕೂಡ ವೇದಿಕೆ ಬಂದು ಆಶೀರ್ವಾದ ತೆಗೆದುಕೊಡಬೇಕು.